ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನಾಳೆ ಬೆಳಗ್ಗೆಯೇ ಗೃಹಲಕ್ಷ್ಮಿ ಹಣ ನಿಮ್ಮ ಮನೆಗೆ ಬರಲಿದೆ. ಈ ತಿಂಗಳು ಕೂಡ 2000 ಹಣ ನಾಳೆ ಬೆಳಗ್ಗೆಯೇ ಬರಲಿದ್ದು, ಈಗಾಗಲೇ 3 ದಿನಗಳಿಂದ ಎಲ್ಲರ ಅಕೌಂಟ್ಗೂ ಕೂಡ ಹಣವನ್ನು ಜಮೆ ಮಾಡಲಾಗ್ತಾ ಇದೆ. ಇನ್ನು ನಿಮ್ಮ ಅಕೌಂಟ್ಗೆ ಹಣ ಬಂದಿಲ್ಲ ಅಂದರೆ ಇನ್ನೊಂದು ದಿನ ಕಾಯಿರಿ, ಅಂದರೆ ನಾಳೆಯ ಸಂಜೆ ಒಳಗೆ ನಿಮ್ಮ ಹಣ ನಿಮಗೆ ತಲುಪುತ್ತೆ. ಗೃಹಲಕ್ಷ್ಮಿ ಯೋಜನೆ ಕಾಂಗ್ರೆಸ್ ಕೊಟ್ಟಂತಹ ಗ್ಯಾರಂಟಿಯಲ್ಲಿ ಒಂದಾಗಿದ್ದು, ಅದೆಷ್ಟೋ ಹೆಣ್ಣು ಮಕ್ಕಳ ಕಷ್ಟಕ್ಕೆ ಗೃಹಲಕ್ಷ್ಮಿ ಹಣ ನೆರವಾಗಿದೆ. ಮತ್ತೆ ಅವರಿಗೆ ಹೇಳಿ ಈ ಒಂದು ವಿಡಿಯೋನ ನೀವು ತೋರಿಸಿ, ಯಾರಿಗೆಲ್ಲ ಬಂದಿಲ್ಲ ಅಂತ ಅವರು ಟೆನ್ಷನ್ ಆಗಿದ್ದಾರೋ ಅವ್ರಿಗೆ ನಾಳೆಯ ಸಂಜೆ ಅಷ್ಟರಲ್ಲಿ ಈ ಅಮೌಂಟ್ ಕ್ರೆಡಿಟ್ ಆಗುತ್ತೆ. ಜೊತೆಗೆ ಯಾರೆಲ್ಲ ಗೃಹಲಕ್ಷ್ಮಿ ಹಣವನ್ನು ಪಡ್ಕೊಳ್ತಾ ಇದ್ದೀರಿ, ಮಿಸ್ ಮಾಡದೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮೂಲಕ ಯಾವ ದಿನ ನೇರವಾಗಿ ನಿಮ್ಮ ಅಕೌಂಟ್ಗೆ ಹಣ ಬಂದು ಬೀಳುತ್ತೆ ಎನ್ನುವಂತಹ ಅಧಿಕೃತ ಮಾಹಿತಿಯನ್ನು ನಾವು ನಿಮಗೆ ಕೊಡ್ತೀವಿ. ಹೌದು ವೀಕ್ಷಕರೇ, ಈಗಾಗಲೇ ಸಿದ್ದರಾಮಯ್ಯ ಸರ್ಕಾರ ಅದೆಷ್ಟೋ ಯೋಜನೆಗಳ ಮೂಲಕ ಬಡವರಿಗೆ ನೆರವಾಗಿದೆ. ಇದೀಗ ಗೃಹಲಕ್ಷ್ಮಿ ಹಣ ಒಂದು ತಿಂಗಳು ಬರುತ್ತೆ, ಒಂದು ತಿಂಗಳು ಬರಲ್ಲ ಅಂತ ಕಂಗಾಲಾದವರಿಗೆ, ಮುಂದೆ ಬರೋದೇ ಇಲ್ವೇನೋ ಎನ್ನುವಂಥ ಆತಂಕ ಎದುರಾಗಿದ್ದವರಿಗೆ ಅವ್ರಿಗೆಲ್ಲರಿಗೂ ಕೂಡ ಈಗ ಯುಗಾದಿ ಹಬ್ಬದ ನಂತರ ಉತ್ತರವನ್ನು ಕೊಡಲಾಗಿದೆ. ಈ ಮೂಲಕ ಗೃಹಲಕ್ಷ್ಮಿ ಹಣವನ್ನ ಎಲ್ಲರ ಖಾತೆಗೆ ಜಮೆ ಮಾಡುವ ಮೂಲಕ ಕಾಂಗ್ರೆಸ್ ಸರ್ಕಾರ ಕೊಟ್ಟ ಮಾತಿನಂತೆ ನಡೆದುಕೊಳ್ಳುವಂತಹ ಕೆಲಸದಲ್ಲಿ ಮುಂದಾಗಿದೆ. ಈ ಒಂದು ಯೋಜನೆಯ ಫಲಾನುಭವಿಗಳು ಆಗಾಗ್ಗೆ ಬ್ಯಾಂಕ್ ಹೋಗಿ ಚೆಕ್ ಮಾಡ್ಕೊಳ್ತಾ ಇರ್ತೀರಿ. ಆದರೆ ಈ ಬಾರಿ ಆ ಅಮೌಂಟ್ ಎಲ್ಲರಿಗೂ ಕ್ರೆಡಿಟ್ ಆಗಿದೆ. ಜೊತೆಗೆ ಏನೆಲ್ಲ ಘೋಷಿಸಿದೆ ಗ್ಯಾರಂಟಿಯನ್ನ ಕಾಂಗ್ರೆಸ್ ಸರ್ಕಾರದ ಮುಂದಿನ 5 ದಿನಗಳವರೆಗೆ, ಅಂದ್ರೆ 5 ವರ್ಷಗಳವರೆಗೆ ನಿಮಗೆ ಕೊಡಲಿದೆ.